ದಸರಾ ಹಬ್ಬದ ಪ್ರಯುಕ್ತ ರಾಮದುರ್ಗದ ನವಿಪೇಟೆಯಲ್ಲಿ ಪಂಕಜ ಕನ್ನೂರು ಅವರ ಮನೆಯಲ್ಲಿ ದಾಂಡಿಯಾ ನೃತ್ಯವನ್ನ ಮಾಡಿ ಸಂಭ್ರಮಿಸಿದ್ರು ಹೆಣ್ಮಕ್ಳು. ಸರಳಾ ಫತೇಪುರ್, ಸುಮಾ ಫತೇಪುರ್, ಗಿರಿಜಾ ಶಿರೋಳ್, ಉಮಾ ಶಿರೋಳ್, ಪ್ರಿಯಾ ಫತೇಪುರ್, ಸುಮಾ ಫತೇಪುರ್, ವೇದಾ ಫತೇಪುರ್, ರಾಣಿ ನೇಮಗೌಡರ್, ಋತಿಕಾ ನೇಮಗೌಡರ್, ರೋಹಿಣಿ ಫತೇಪುರ್, ಮಮತಾ ಫತೇಪುರ್, ವಾಣಿ ಫತೇಪುರ್, ಶೋಭಾ ವನಕುದುರಿ, ರೂಪಾ ಗುಂಡಾ, ಅನಿತಾ ಕೊಂಡ, ಸಂಜನಾ ಫತೇಪುರ್ ಅವರು ಹೆಜ್ಜೆ ಹಾಕಿ ಸಂಭ್ರಮಿಸಿದ್ರು.